ಮತ್ತೆ ಭಾಗ ಎರಡಕ್ಕೆ ಸ್ವಾಗತ. ಬಾಲ್ಯದ ಇವರು ವಂಶ ಪಾರಂಪರ್ಯವಾಗಿ ನಾವು ಹಾಡ್ತಾನ ಬಂದಿದ್ದೀವಿ ಅಂತ ಹೇಳಿದರು. ಸಾಕಷ್ಟು ಶವದ ಮುಂದೆನೂ ಹಾಡೀವಿ ಅಂತ ಹೇಳಿದರು. ಅವರಲ್ಲಿರ್ತಕ್ಕಂಥ ಕತೆಗಳ ಬಗ್ಗೆ ಹೇಳಿದರು. ಒಂದು ಸಾರಿ ಬರಬೇಕಾದ್ರೆ ಎಷ್ಟು ಪೇಮೆಂಟ್ ಆಗುತ್ತೆ ಅಂತಲೂ ಹೇಳಿದರು. ಮೊದಲು ಹೆಂಗಿತ್ತು, ಮೊದಲು ಏನು ಕೊಡ್ತಿದ್ರು, ದುಡ್ಡು ಇರಲಿಲ್ಲ, ಬರೀ ಧಾನ್ಯಗಳನ್ನು ಕೊಡ್ತಿದ್ರು ಅನ್ನೋದ್ರ ಬಗ್ಗೆ ಕೂಡ ಹೇಳ್ಕೊಂಡ್ರು. ಆಮೇಲೆ ಎಲ್ಲಿವರೆಗೂ ಓದಿರೇನು?
ನಾವು ಸಾಲಿ ಇಲ್ರಿ ಸರ್, ಸಾಲಿನ ಕಲೀಲಿಲ್ಲ.
ಸಾಲಿನ ಕಲೀಲಿಲ್ಲ. ಸಾಲಿ ಕಲ್ತಿಲ್ಲ ಅಂತಂದ್ರೆ ಈ ಅಕ್ಷರಗಳ ದೋಷ ಆಗ್ತಾವಂತೀರ?
ಇಲ್ಲ, ನಾವು ಅಕ್ಷರ ದೋಷ ಮಾಡೋದಿಲ್ಲ. ನೀವು ಉಲ್ಟಾ ನಾವು ಗುರುವಿನ ಮುಖಾಂತರ ಕೇಳೇ ಬಾ ಆಡ್ತೀವಿ.
ಹಾಡ್ತೀರಿ. ಹಾಂ ಹಾಂ ರೀ.
ಕೇಳಿ ಅದನ್ನು ಹೌದು ಅಲ್ಲ, ಇದು ಅಂದ್ರೆ ಏನಾಗ್ತೈತಿ, ಇದು ಎಸ್ ಅಂದ್ರೆ ಶುದ್ಧವಾಗಿ ಹಾಡೋದು.
ಅಲ್ಲ, ನಿಮ್ಮ ಮನಸ್ಸಿನಲ್ಲೂ ನಾನು ಸಾಲಿ ಕಲಿತು ಬೇರೆ ಏನೋ ಆಗಬೇಕಂತಾಗಲಿ, ಇಲ್ಲ ಒಂದು ವ್ಯಾಪಾರ ವಹಿವಾಟು ಮಾಡ್ಕೊಂಡಿರ್ಬೇಕಂತಾಗಲಿ ಅಂತಕ್ಕಂಥ ಭಾವನೆ ಏನಾದರೂ ಬಂದಿತ್ತ ನಿಮಗೆ ಸಣ್ಣವರಿದ್ದ?
ಬಂದಿತ್ತು. ಅವಾಗ ನಮ್ಮ ಹಿರಿಯರು ಇವು ಜರ್ಮನಿ ಬಾಂಡೆ, ಹಿತ್ತಾಳೆ ಬಾಂಡೆ, ಅವಾಗ ಮೂರು ರೂಪಾಯಿಗೆ ಒಂದು ಪಕ್ಕಾ ಸೇರಂತ ಬಾಂಡೆ, ಹೊಸ ಬಾಂಡೆ ಮಾರ್ತಿದ್ರು.
ಹಾಂ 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 ರೀ.
ಅವಾಗ ನಾವು ಸಣ್ಣವ್ರಿದ್ದಾಗ ಬೇಸೇ ಇದ್ದೀವಿ.
ಹ್ಞೂ
ಮಾರಾಟ ಮಾಡಬೇಕಂತ ನಾವು ನಮ್ಮವ್ವ ನಮ್ಮ ಅಜ್ಜಿಗೆ ನಮ್ಮ ಅಪ್ಪ ಕೇಳಿದಾಗ, ಇದು ಬೇಡ, ನಾವು ದೇವಿ ಸೇವಕರು, ಸೇವಾನೇ ಮಾಡಿರಿ, ನಿಮಗೆ ದೇವಿ ಒಳ್ಳೇದ ಮಾಡ್ತಾಳೆ, ಇದನ್ನು ಮಾಡಬೇಡ್ರಿ ಅಂದರು.
ಹಾಂ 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 ಹಾಂ
ಮತ್ತು ನಮ್ಮ ಓಣ್ಯಾಗ ಒಂದು ಹಿರಿಯರಿದ್ದರು, ಇವು ಮಾಡಬೇ ಇವು ಮಾಡಬೇಡ್ರಿಪ್ಪ, ಇವು ನೀವು ದೇವಿ ಆರಾಧಿಕರಂದ್ರೆ ದೇವಿ ಆರಾಧಿಕರ ಆಗ್ರಿ, ನಿಮಗೆ ದೇವಿ ಒಳ್ಳೇದ ಮಾಡ್ತೈತಿ ಮಾಡ್ತಾಳೆ ಅಂದರು.
ಹ್ಞೂ ರೀ. ಹ್ಞೂ ರೀ. ಹ್ಞೂ
ಅಲ್ರಿ ಸರ, ಮತ್ತು ಇದೆಲ್ಲ ಏನಿದು ದಿವ್ಸಕಾಲ ನಾಜುಕ್ ಬಂದು ಆ ದಿವ್ಸ ಇರುವಂಗಿರ್ತಾವ, ಶುದ್ಧವಾಗಿ ನೀವು ಆಕಿ ನಾಮಸ್ಮರಣೆ ಮಾಡಿರಿ, ನಿಮಗೆ ದೇವಿ ಆನಂದ ಕೊಡ್ತಾಳಂದರು.
ಹ್ಞೂ
ಅವರು ಹಿರಿಯರು ಮಾತು, ನಮ್ಮ ತಂದೆ ತಾಯಿ ಮಾತು ಕೇಳಿ ನಾವು ಅಲ್ಲಿಗೆ ಬಿಟ್ಟಿವ್ರಿ ಬಾಂಡೆ ಮಾರೋದು.
ಹಾಂ.
ಮುಂದಾಕಿ ದೇವಿ ಸೇವಾ ಮಾಡ್ಕೋತ ಇಲ್ಲಿ ಒಬ್ರಿಗೆ ಬಂದೀವಿ. ನಮಗೆ ಎಲ್ಲ ಜಗದಂಬ ಎಲ್ಲ ಹೌದ್ರಿ.
ಅಲ್ಲ ದೇವಿ, ಅಲ್ಲ ಬಾಂಡೆ ಮಾರಿದ್ರೆ ನಿಮ್ಗೆ ಪದ್ಮಶ್ರೀ ರಾಷ್ಟ್ರ ಪ್ರಶಸ್ತಿ ಕೊಡ್ತಿರ್ಲಿಲ್ಲ, ಸಾಹುಕಾರ ಆಗಿದ್ರು ಕೊಡ್ತಿರ್ಲಿಲ್ಲ.
ಇಲ್ಲ ಏನಾಕಿ ಇಲ್ಲ.
ಒಬ್ರು ಕಲಾವಿದರು ಒಳಗೊಬ್ರು ಕಲಾವಿದರು ಅದಾರ, ಒಬ್ಬ ಕಲಾ ಅಂತ ಅನ್ನೋ ಕಾರಣಕ್ಕೆ ಕೊಟ್ಟಾರಲ್ಲ.
ಹೌದೌದು, ಒಳ್ಳೇದ್ರಿಪ್ಪ, ಒಳ್ಳೇದಾಯ್ತಲ್ಲ.
ದೇವಿ ಒಳ್ಳೇದ ಮಾಡಿದ್ಲಲ್ಲ ಮತ್ತೆ. ಆ
ನಾವು ಆ ಹಿರಿಯರ ಮಾತಿಗೆ ಆ ಜಗದಂಬೆನ ಸೇವೆ ಮಾಡ್ಬೇಕನ್ನೋ ಭಾವನೆ ನಮಗಾಯಿತು.
ಹಾಂ
ನಾವು ಐದು ಮಂದಿ ಅಣ್ಣತಮ್ಮರು, ವಸ್ತೂರು ಅವರೇ ಮಾಡಿ ಮಾಡ್ಕೋತಾ ಬಂದೀವಿ.
ಹಾಂ ರೀ.
ಈಗೆಲ್ಲ ಬೇರೆ ಬೇರೆಯಾಗಿ ಒಂದು ಏಳು ಎಂಟು ಹತ್ತು ಇಪ್ಪತ್ತು ವರ್ಷ ಆಗಾಗ ಬಂತು. ಅವ್ರು ಅವರೇ, ನಮ್ಮ ನಾವೇ.
ಅಂದ್ರೆ ಅವರು ಹೋಗ್ತಾರೆ,
ಅವರು ಇದೇ ದಂಧೇನ್ರಿಪ್ಪ.
ಅವರು ಇವಾಗ ಈಗ ಐದು ಜನನೂ ಹಾಡ್ತೀರಿ.
ಐದು ಜನನೂ ಈಗ ಒಬ್ಬ ತೀರ್ಕೊಂಡ, ಈಗ ನಾಲ್ಕು ಮಂದಿ ಇದೀವಿ.
ಹ್ಞೂ ರೀ.
ಅವರವ್ರು ಅವ್ರವ್ರು ಮಾಡ್ತಾರೆ, ಏನು ಅವರು ನಮಗೂ ಭಾಷೆನಿಲ್ಲ, ಅವರು ಮಾಡ್ತಾರೆ.
ಹ್ಞೂ ರೀ. ಹ್ಞೂ ರೀ.
ಹ್ಞೂ ಹ್ಞೂ
ತಗೋಪ್ಪ ನೋಡೋದು ಸ್ವಲ್ಪ ಏನ ಅದಕ್ಕೆ ಆ ಇವಾಗ ಈ ಗೋಂಧಳಿ ಅಂತಕ್ಕಂಥ ಜನಾಂಗ ಜಾಸ್ತಿ ಎಲ್ಲಿ ಅದಾರ?
ಎಲ್ಲ ಇಡೀ ಬ್ರಹ್ಮಾಂಡ ತುಂಬ ದೀಪ ಎಲ್ಲಿ ಕಾಣ್ತೈತಿ, ತಾಲೂಕೆಲ್ಲಿ ಅದಾವು, ನಮ್ಮ ಗೊಂದಳಿ ಜನಾಂಗ ಐತಿ.
ಹಾಂ ಹಾಂ
ಬುಡುಬು ಗೊಂದಲಿಗಿರೋದೊಳಗೆ ಒಂದು ನೂರು ಬೆಡಗದಾವು.
ಹಾಂ
ಬುಡುಬುಡುಕೇರು ಬೇರೆ, ಬಟ್ಟಂಗಿ ಬೇರೆ, ಇವೆಲ್ಲ ನಾನಾ ಥರಿ ಬೆಡಗುಗಳು ಅದಾವ.
ಹಾಂ
ಜ್ಯೋತಿಷ್ಗಾರ ಹೇಳ್ತಾರೆ
ಜ್ಯೋತಿಷ್ ಹೇಳೋರು ನಿಮ್ಮವ್ರೆ?
ನಮ್ಮವ್ರೇ, ನಮ್ಮ ಜನಾಂಗನೇ ಬುಡುಬುಡುಕೇರು. ಇವು ಗಿಣಿರಾಮ ಅಂತೇಳಿ ಪೆಡಿಗೆ ಗಿಣಿ ಹಾಕ್ಕೊಂಡು ಹೋಗ್ಬಾರ್ದು, ಈ ಎಲ್ಲ ಮಾಡೋರು ಇವರು.
ಹಾಂ ಹಾಂ
ಅದೆಲ್ಲ ನಮ್ಮವ್ರು.
ಗಿನಿಯವರು ನಿಮ್ಮವರು.
ಅವ್ರು ಎಲ್ಲ ಕೂಡಿ ಗೊಂದಲಿಗೆರನ್ನ ಮ ಗೊಂದಲಿಗರೊಳಗೆ ಇಷ್ಟು ನಾನಾ ಥರಿ ಬೆಡಗದಾವ. ಅವರು ಅವ್ರ ಉದ್ಯೋಗ ನಾವು ಮಾಡುವಂಗಿಲ್ಲ, ನಮ್ಮ ಉದ್ಯೋಗ ಅವ್ರು ಮಾಡೋದಿಲ್ಲ.
ಹೌದು.
ಹೌದು
ಅಂದ್ರೆ ಈಗ ಅವರೆಲ್ಲರೂ ನೀವು ಒಂದೇ ಅಂತಂದ್ರು ಕೂಡ ಸ ಆ ಉದ್ಯೋಗ ಮಾಡಂಗಿಲ್ಲ.
ಹೌದು, ಏನು ಮಾಡೋದಿಲ್ಲ ಸರ್. ಅವರು ನಾವು ಬೀಗರಾಗ್ತೀವಿ.
ಹಾಂ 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 ಆಮೇಲೆ ಆರಂಭದಲ್ಲಿ ನೀವು ಮೊದಲನೇ ಸಾರಿ ಕಲ್ತ ಪದ ಯಾವುದು?
ಹ್ಞೂ
ಚುನೇ ಸಾರಿ ನೀವು ಹಾಡಿದ್ದು ದೇವಿ ಪದಗಳನ್ನ
ಇವೆಲ್ಲ ದೇವಿ ಪದಗಳನ್ರಿ, ದೇವಿ ಪದಗಳನ್ನೇ ಇವೆಲ್ಲ ದೇವಿ ಪದಗಳನ್ನೇ ಹಾಡ್ತೀವಿ.
ಒಂದು ಹಾಡೋನು ಹಾಡ್ಬೋದಲ್ಲ?
ಹಾಡ್ಬೋದು, ಕೇಳ್ರಲ್ರಿ.
ಹಾಡ್ರಲ್ಲ.
ಬಾರುವ ಭಕ್ತರ ಮಣಿಗೆ ಜಗದಂಬ ಇರುವುದು ಫಲವೇಳೈ, ಬಾದೇವಿ ಭಕ್ತರ ಮನಿಗೆ ದೇವಿ ಇರುವುದು ಫಲವೇಳ ನಿನಗೆ, ಮುಪ್ಪಿನ ಮುಡಿಯಳದಾಗಿಯ ನೀನೇ, ಚಿತ್ತ ಬಿಟ್ಟ ಕೇಳ ಧ್ಯಾನದಿಂದ, ಸತ್ಯವ ನಿನ್ನಲ್ಲಿ ಬಹಳ ಬರುವ, ಪಾಲಿಸ ದಯ ಮಾಡಿ ತೋರ ರೇಣುಕ, ಪಾಲಿಸ ದಯ ಮಾಡಿ ತೋರ ಜಗದಂಬ ಇರುವುದು ಫಲಬೇಳ, ಬಾದೇವಿ ಭಕ್ತರ ಮನಿಗೆ ಎಲ್ಲಮ್ಮ ಇರುವುದು ಫಲಬೇಳ ನಿನಗೆ, ಗಂಡನ ಗಡದಿಸಿದಾಗಿಯೇ ನೀನೆ, ರಂಡಿತನವನ್ನು ಗಳದಿದಿ ಎಂಬ, ರಂಡಿತನವನ್ನು ಗಳದಿದಿ ದೇವಿ, ಐನರ ಬಿಟ್ಟಿಲ್ಲ ತವ್ರ ಮನಿ ದಾರಿ, ಇರುವುದು ಫಲಬೇಳ, ಬಾದೇವಿ ಭಕ್ತರ ಮನೆಗೆ ಜಗದಂಬ ಇರುವುದು ಫಲಬೇಳ ನಿನಗೆ. ತ್ರಿತಯುಗದಲ್ಲಿ ರೇಣುಕನಾದಿ, ತ್ರಿತಯುಗದಲ್ಲಿ ರೇಣುಕನಾದಿ, ಕರ್ತಯೋಗದಲ್ಲಿ ಜಾನಕಿಯಾದಿ, ಕರ್ತಯೋಗದಲ್ಲಿ ಜಾನಕಿಯಾದಿ, ದೋಪಾರ ಯೋಗದಲ್ಲಿ ದ್ರೌಪದಿಯಾದಿ, ದೋಪಾರ ಯೋಗದಲ್ಲಿ ದ್ರೌಪದಿಯಾದಿ, ಕಲಿಯ ಯೋಗದಲ್ಲಿ ನೀನೇ ಎಲ್ಲಮ್ಮ, ನೀನೇ ಎಲ್ಲಮ್ಮ ಇರುವುದು ಫಲವೇಳ ನಿನಗೆ. ಬರುಲಾರ ಮಂದಿನ ಗುಡ್ಡಕ್ಕೆ ತರಸಿದಿ, ಬರುಲಾರ ಮಂದಿನ ಗಿರಿಗೆ ತರಸಿದಿ, ಜಾತಿಯ ಹದಿನೆಂಟ ಕುಲಕ್ಕೆಲ್ಲ ಉದೋ ಉದೋ ಅನಿಸಿ, ಬಾತಾಯಿ ಭಕ್ತರ ಮನೆಗೆ ಜಗದಂಬ, ಇರುವುದು ಫಲಬೇಳ ನಿನಗೆ. ಯಾಸಿ ನುಡಿದವ್ರನ ಮೀಶಿಯ ತಗಜೀದಿ, ನಿಂದೆ ಆಡಿದವ್ರನ ಜಗವನ್ನು ವರಸೀದಿ, ನಿಂದೆ ಆಡಿದವ್ರನ ಜಗವನ್ನು ವರಸೀದಿ, ನಂಬಿದ ಭಕ್ತರಿಗೆ ಒಲದೆ ಎಲ್ಲಮ್ಮ, ನಂಬಿದ ಭಕ್ತರಿಗೆ ಒಲದೆ ಜಗದಂಬ, ಇರುವುದು ಫಲಬೇಳ ನಿನಗೆ. ಬಾತಾಯಿ ಭಕ್ತರ ಮನೆಗೆ ಎಲ್ಲಮ್ಮ, ಇರುವುದು ಫಲಬೇಳ ನಿನಗೆ.
ಎಂಬತ್ತೆರಡು ವರ್ಷ ಧ್ವನಿಗಂತೂ ಏನೂ ಆಗಲಿಲ್ಲ. ಯಾಕಂದ್ರೆ ಇನ್ನೂ ತನನು ಎಷ್ಟು ಗಟ್ಟಿಯಾಗಿ ಹಾಡ್ತಾರೆ, ಮೈಕಿನ ಅವಶ್ಯಕತೆನೇ ಇಲ್ಲ ಅಂದ್ರೆ ಏನು ಅನ್ಬೇಕು? ಅದೇನು ದೇವಿ ಲೀಲೆನೋ, ಅದೇನು ಪವಾಡನೋ, ಏನು ದೈವದತ್ತ ಕೊಡುಗೆನೋ, ಏನು ಗುರು ಹಿರಿಯರ ಪುಣ್ಯನೋ, ಇಲ್ಲ ಮಾಡಿರ್ತಕ್ಕಂಥ ಒಂದು ಸಾಧನೆಗೆ ಸಿಕ್ಕಿರ್ತಕ್ಕಂಥ ಪ್ರತಿಫಲನೋ, ಎಲ್ಲ ದೇವರೇ ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು. ಎಷ್ಟು ವಯಸ್ಸಿಗೆ ಬಂದ್ರಿ ನೀವು ಸ್ಟೇಜ್ ಮೇಲ್ಗಡೆ?
ನಾವು ಹತ್ತು ಹತ್ತು ವರ್ಷಕ್ಕೆ ರೀ.
ಹತ್ತು ವರ್ಷಕ್ಕೆ.
ಹತ್ತು ವರ್ಷಕ್ಕೆಂದರೆ ನಮ್ಮ ತಂದೆಯವರು ಕರ್ಕೊಂಡು ಹೋಗ್ತಿದ್ರು, ಮನ್ಯಾಗ ಕೂತು ಪ್ರಾಕ್ಟೀಸ್ ಮಾಡ್ತಿದ್ರು ಕತೆಯನ್ನು.
ಹಾಂ
ನಮ್ಮ ಕಾಕ ಕಾಕಾಗಳಿದ್ರು, ಅವರೆಲ್ಲ ಕುಂತು ಸಂಬಳ ಚೌಡಿಗೆ ತೊಗೊಂಡು ಈಗ ಎಂಟು ಒಂಬ ಎಂಟು ಎಂಟರ ಸುಮಾರ ಒಂದು ತಾಸು ತನಕ ಬೈಟಿಗೆ ಮಾಡ್ತಿದ್ರು.
ಹ್ಞೂ ಹಾಂ ಹಾಂ ಹಾಂ
ಅವಾಗ ನಮಗೆ ಹಿಂಗೆ ಹೇಳು, ಹಿಂಗೆ ಹೇಳು, ಬಾರಿಸು, ಹಿಂಗೆ ಹೇಳು, ಹಿಂದೆ ಹೇಳು, ಹಿಂದೆ ಸೇ ಜೆ ಶ್ರುತಿ ಹಿಂಗೆ ಬಾರಿಸ್ಬೇಕು, ಸಂಬಳ ಹಿಂಗೆ ಬಾರಿಸ್ಬೇಕು, ಹಂಗೆ ಬಾರಿಸ್ಬೇಕು, ಹಿಂಗೆ ಹೇಳಬೇಕು ಅಂತ ಅವ್ರು ಹೇಳ್ತಿದ್ರು. ಮತ್ತು ಬೆಳ್ತಾನ ಜಾಗರಣಕ್ಕೆ ನಮ್ಗೆ ಕರ್ಕೊಂಡು ಹೋಗ್ತಿದ್ರು.
ಹ್ಞೂ
ಮಕ್ಕೋ ಮಲಗಿಸಿ ಕೊಡ್ತಿದ್ದಿಲ್ಲ ನಮ್ಮನ್ನು.
ಹಾಂ
ಹಿಂದೆ ದನಿ ಕೊಡು, ಹುಷಾ ಒಟ್ಟ ಹುಷಾರು ಇರ್ಬೇಕು ಅವ್ರ ಹಿಂಬಾಲ, ಅವು ಸಾಧನ ಆಗಬೇಕು.
ಹಾಂ
ಹಂಗೆ ಮಾಡ್ಕೋತ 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 ನಮಗೂ ಅದನ್ನು ಹಾಡಬೇಕು ಮಾಡಬೇಕು ಅನ್ನುವಂಥದ್ದೊಂದು ನಮಗೂ ಭಾವ ಮೂಡಿತು. ನಾವು ಇದನ್ನು ಕಲಿತು ನಾವು ದೇವಿ ಸೇವಾ ಮಾಡಬೇಕನ್ನೋ ನಮಗೂ ಭಾವ ಆಯ್ತು. ಆ ತಾಯಿ ಪುಣ್ಯದಿಂದ ಇಲ್ಲಿವರೆಗೆ ನಾವು ಸೇವಾ ಮಾಡ್ಕೋತ ಬಂದಿದ್ದು ಸ್ವಾರ್ಥಕ್ಕಾಯ್ತಪ್ಪ. ಯಪ್ಪ,
ಅಡ್ಡಿ ಇಲ್ಲ. ಆಮೇಲೆ ರಾಜ್ಯದ ಮಟ್ಟದಲ್ಲಿ ಯಾವ್ಯಾವ ಪ್ರಶಸ್ತಿಗಳು ಸಿಕ್ಕಾವ ನಿಮಗೆ?
ಇವು ಭಾಳ ಸಿಕ್ಕವ್ರಿ ಸರ್. ರಾ ಅಕಾಡೆಮಿ, ರಾಜ್ಯ ಪ್ರಶಸ್ತಿ ಮತ್ತು ಜಾನಪದ ಶ್ರೀ ಮತ್ತು ಇವು ಯಾವುದ್ರಪ್ಪ ಡಾಕ್ಟರೇಟು ಭಾಳ ಭಾಳ ಸಿಕ್ಕವ್ರಿ.
ಹಾಂ ಹ್ಞೂ
ಇವ ಇಲ್ಲೇ ಅದಾವ ನೋಡ್ರಿ, ಎಲ್ಲನೂ ಇಲ್ಲೇ ಅದಾವ.
ಇನ್ನೊಂದು ಎಲ್ಲ ಅದಾವ ಇಲ್ಲಿ.
ಹಾಂ, ಇಲ್ಲೇ ಜಾಗ ಸಾಲೋಲು.
ಹ್ಞೂ
ಇನ್ನೊಂದು ಪೂ ಅವೆಲ್ಲ ಇದ್ದಿದ್ದು ಮುರಿದಿಟ್ಟಿದ್ದು ಒಂದು ಒಂದು ಲಟ್ಟು ಒಂದು ಪುಟ್ಟಿ ಆಗ್ತಿದ್ದು.
ಹ್ಞೂ ರೀ.
ಅವೆಲ್ಲ ಬಿಚ್ಚಿ ಬಿಚ್ಚಿ ಅವು ಏನ ಇರ್ತಾವೆ ಜೈಂಟ್ ಆಗಿದ್ದು ಮುರಿತಾವಲ್ಲ, ತೆಗ್ದು ತೆಗ್ದು ಮ್ಯಾಲೆ ಇಟ್ಟಾರ ಹುಡುಗರು.
ಯಾಕಂದ್ರೆ ಸಿಕ್ಕಾಪಟ್ಟೆ ಅದಾವ ಇಲ್ಲಿ, ಹಿಡಿಯೋಕ್ಕಾಗಲಾರ್ದಷ್ಟೆಲ್ಲ ಪ್ರಶಸ್ತಿಗಳು ಸಿಕ್
ಹೌದು, ನಾವು ಅಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೆ ಅವು ಕಾ ತೆಗೆದು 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 ಇಟ್ಟಿದ್ದು ಅರವತ್ತ ನಾ ಮೂರು ನೂರಲ್ಲ ಆರು ನೂರ ಮೂವತ್ತು ಸರ್ಟಿಫಿಕೇಟ್ ಅದಾವು.
ಆಮೇಲೆ ಇವಾಗ ಪದ್ಮಶ್ರೀ ರಾಷ್ಟ್ರ ಮಟ್ಟದ ಪ್ರಶಸ್ತಿ ಸಿಕ್ತು, ಏನು ಅನ್ಸುತ್ತೆ?
ಹೌದ್ರಿಪ್ಪ, ಹೌದು ಹೌದ್ರಿಪ್ಪ, ಭಾಳ ಒಳ್ಳೇದು ಅನ್ನಿಸ್ತ್ರಿಪ್ಪ.
ಇದಕ್ಕೆ ಯಾರಿಗೆ ಕೊಡ್ತೀರಿ ಆ ಪ್ರಶಸ್ತಿನ? ಏನ ನಾ ಇದು ನನಗೆ ಈ ಒಂದು ಪ್ರಶಸ್ತಿ ಸಿಗ್ಬೇಕಾದ್ರೆ ದೇವ್ರಿಗೆ ಅಂತಂತೀರೋ ಅಥವಾ ಹಿರಿಯರಿಗೆ ಅಂತೀರೋ, ಗುರುವಿಗೆ ಅಂತೀರೋ, ಸಾರ್ವಜನಿಕ ಅಂತೀರೋ, ಏನಂತೀರಿ?
ಹಾಂ, ನಮಗೆ ಅವರು ಎಲ್ಲ ಗುರು ಹಿರಿಯರು ದೇವರ ಪುಣ್ಯ, ಸಾಧು ಸಂತರ ಪುಣ್ಯ, ಶರಣರ ಪುಣ್ಯದಿಂದ ಆ ಸಿಕ್ಕಿದ್ದು ನಮಗೆ ಜನ್ಮ ಪವಿತ್ರ ಆತಂತೀವ್ರಿ.
ಹೌದಲ್ಲ?
ಹೌದ್ರಿ ಸರ್.
ಮುಂದಿನ ಜನ್ಮ ಅಂತಿದ್ರೆ ಏನಾಗಬೇಕು?
ಮುಂದಿನ ಜನ್ಮದಾಗ ಯಾರು ನೋಡಿರಿ, ಯಾರು ಮಾಡಿರಿ, ಇದೆಲ್ಲ ಸುಳ್ಳು. ಇದೇ ಜನ್ಮದಾಗ ಬೇಡಿದ್ದ ಗುರುನಾಥ ದೇಣಿಗೆ ಕೊಟ್ಟ.
ಅಲ್ಲಲ್ಲ, ಮುಂದಿನ ಜನ್ಮ ಅಂತಿದ್ರೆ ಮುಂದೆ ಏನಾಗಿ ಬರಬೇಕು ಅಂತ ಆಸೆ ಪಡ್ತೀರಿ?
ಮುಂದಿನ ಇಲ್ಲಿ ಮುಂದಿನ ಯಾರು ನೋಡ್ಯಾರ? ನಾವು ಪದಾನೇ ಆಡ್ತೀವಿ.
ಹಾಂ,
ಮುಂದಿನ ಜನ್ಮದಾಗ ಈ ಜನ್ಮದಾಗ ಇಷ್ಟ ಕಾಣ್ತಿದ್ವಿ, ಮುಂದಿನ ಜನ್ಮದಾಗ ಏನಿದ್ಯಾ ಅಂತ ಯಾರೂ ಕಂಡುಹಿಡಿದಿಲ್ಲ, ಯಾರೂ ನೋಡಿಲ್ಲ.
ಯಾರು ಕಂಡಿಲ್ಲ.
ಯಾರು ನೋಡ್ಯಾರಿ?
ಇನ್ನೊಂದು ಪುನರ್ಜನ್ಮ ಅಂತ ಮನುಷ್ಯನಿಗಿಲ್ಲ.
ಇರಿಬಿ ಎಂಬತ್ತು ಕೋಟಿ ನಾಲ್ಕು ಲಕ್ಷ ಯೋಣಿ ತಿರುಗಿ ಬರ್ತೈತಿ ಅಂತ ಅಂತಾರ.
ಹಾಂ ಹಾಂ ಇಲ್ಲ,
ನೋಡಿ ಏನ ಹೆಂಗಿದ್ದಿ ಮತ್ತಂತೀಯ ಅಂತೀಯ ಹಂಗ
ಹೆಂಗೆ ಗೊತ್ತು ಅಂತಾರೆ. ಅದ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಕೋಟಿಯೊಳಗೆ.
ಯೋಣಿ ತಿರುಗಿ ಬಂದಿ.
ಹಾಂ ಹಾಂ ಹಾಂ
ಯೋಣಿ ಅಂದ್ರೆ ಓಣಿ ಅಲ್ಲ, ಯೋಣಿ ಅಂದ್ರೆ ಬಂದಿ ಅಂದ ಬಳಕ ಹೆಂಗಿದ್ದೆ ಅಂತ ಗುರುತಿದ್ದೆ.
ನೆನಪಿಲ್ಲ.
ಅವಾಗ ನೀ ಆಕಾರಕ್ಕೆ ಬಂದಾಗ ರೂಪಂತಾದಾಗ ನಿನ್ನ ತಾಯಿ ಧರ್ಮದ ವಿಷಯಗಳ ತಿಳಿಸಿದಾಗ ಅಲ್ಲಿ ಅವಾಗ ನಿನಗೆ ಅರುವಾತು.
ಹಾಂ
ಅವಾಗ ನೀನು ನಾನು ಅನ್ನುವಂಥದ್ದು ಸ್ವಸ್ವಲ್ಪ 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 ಉಪದೇಶ ಕೊಡುತ್ತಾ ಸಂಪೂರ್ಣ ಜ್ಞಾನ ಆತು.
ಹಾಂ
ಅವ್ವ ಅನ್ನೋ ಶಬ್ದ ಶುದ್ಧ ಬಂತು.
ಓಕೆ, ಭಾಗ ಎರಡನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾನೆ. ಮೂರನೇ ಭಾಗ ಮತ್ತು ಕೊನೆಯ ಭಾಗವನ್ನು ಮುಂದುವರಿಸ್ತೀನಿ.